ಈಗ ಅಲ್ಲಿ ಏನು ಮಾಡಿದ್ರಿ ನೀವು? ಏನಾಗಿತ್ತು ಸರ್ ಅದು?
ಇಲ್ಲ, ಆ್ಯಕ್ಚುಲಿ ನಾವು ಈ ಚಂಡಿಕಾಂಬ ಟೆಂಪಲ್ ಏನಿದೆಯಲ್ಲ, ಚಂಡಿಕಾಂಬ ಟೆಂಪಲ್ ಆಗ್ತಿದ್ದಂಕ್ಲೆ ಒಂದು ಹೇರ್ ಪಿನ್ ಕರ್ವ್ ಬರ್ತದೆ.
ಹ್ಞೂ. ಹ್ಞೂ.
ಆ ಹೇರ್ ಪಿನ್ ಕರ್ವ್ನ ಕ್ರಾಸ್ ಆಗ್ತಿದ್ದಂಕ್ಲೆ ರೋಡ್ ಸ್ಟ್ರೈಟ್ ಆಗ್ತದಲ್ಲ, ಅಲ್ಲಿ ರೋಡ್ ವಿಡ್ತು ತುಂಬ ನ್ಯಾರೋನೆಸ್ ಇದೆ. ಎಷ್ಟು ನ್ಯಾರೋನೆಸ್ ಇದೆ ಅಂದರೆ ಎರಡು ವೆಹಿಕಲ್ಲು ಒಂದಕ್ಕೊಂದು ಕ್ರಾಸ್ ಆಗ್ಲಿಕ್ಕೆ ಆಗಲ್ಲ. 6 ಮೀಟ್ರ್ ವಿಡ್ತ್ ಮಾತ್ರ ಇದೆ. So that is the bottleneck of that state highway basically. ಯಾಕೆಂದರೆ ನಮಗೆ ಈ ಬಾಳೆಬರೆ ಘಾಟ್ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂದರೆ, ಈ ಆಗುಂಬೆ ಘಾಟು ಇದೆಲ್ಲದು ರೈನಿ ಸೀಸನಲ್ಲಿ ಹೆವಿ ರೈನ್ಸ್ ಆಗಿ ಲ್ಯಾಂಡ್ ಸ್ಲೈಡ್ ಆಯಿತು ಅಂತಂದರೆ, this is the only ghat connecting coastal area with the Malnad terrain. So ಮಲ್ನಾಡಿಗೂ coastal ಇರೋದು ಇದೊಂದೇನೆ. ಸೊ it's hour ಇದು ಆದ್ಯತೆ ಮೇಲೆ ನಾವು ಇದನ್ನು ಅಪ್ಕೀಪ್ ಮಾಡ್ಕೊಳ್ಳೋದು ತುಂಬ ಇದು. ಈ ನಿಟ್ಟಲ್ಲಿ ಹಿಂದೆ ನಾವು ಒಂದೊಂದಾಗೇನೆ ಆದ್ಯತೆ ಮೇರೆಗೆ ಎಲ್ಲೆಲ್ಲಿ ಈ ಥರ ಲ್ಯಾಂಡ್ ಸ್ಲೈಡ್ ಇತ್ತೋ ಈ ಘಾಟಿ ಸೆಕ್ಷನ್ನಲ್ಲಿ ನಾವು ಆಲ್ರೆಡಿ ಡೆವಲಪ್ ಮಾಡ್ಕೊತ ಬರ್ತಾ ಇದ್ದೀವಿ. Without doing any hazards to the environmental, ನಾವು as per the rules and norms ನಾವು accordingly we are improving the things. ನಾವು ಎಲ್ಲೆಲ್ಲಿ ಕರ್ವ್ ಇದ್ದೇವೆ ಅಲ್ಲೆಲ್ಲ ವೈಡನಿಂಗ್ ಮಾಡ್ಕೊಂಡಿದ್ದೀವಿ. ಆಕ್ಸಿಡೆಂಟ್ ಕೂಡ ಪ್ರೋನ್ ಎಲ್ಲೆಲ್ಲಿ ಇರ್ತೋ ಜಂಕ್ಷನ್ಸು ಅವು ಕೂಡ ವೈಡನ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮಾಡಿ ಆಲ್ಮೋಸ್ಟ್ 6 ಕಿಲೋಮೀಟ್ರಷ್ಟು ಇದು ರನ್ ಆಗ್ತದೆ ಬಾಳೆಬರೆ ಘಾಟಲ್ಲಿ. 6 ಕಿಲೋಮೀಟ್ರಲ್ಲೂ ಎಕ್ಸೆಪ್ಟ್ ಇದೊಂದು ಮತ್ತು ಇನ್ನೊಂದು ರೀಚ್ ಇದೆ. ಎರಡು ರೀಚ್ ಬಿಟ್ಟರೆ ಇನ್ನೆಲ್ಲ almost we are developed to the concrete road ನಾವು ಮಾಡಿಬಿಟ್ಟಿದ್ದೀವಿ. 2 ಲೈನ್ ವಿಡ್ತಿಗೆ ನಾವು ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ. ಎಲ್ಲೂ ಸಮಸ್ಯೆ ಇಲ್ಲ. ಈ ಪಾಯಿಂಟ್ ಈಗ ಏನು ನಾನು ಹೇಳಿದ್ದು, ಚಂಡಿಕಾಂಬ ಟೆಂಪಲ್ ಹತ್ರದ ಒಂದು ಹೇರ್ ಪಿನ್ ಕರ್ವು ಮತ್ತು 36ನೇ ಕಿಲೋಮೀಟ್ರಲ್ಲಿ ಅದೇ ರೋಡಲ್ಲಿ ಒಂದು ಇದಿದೆ, ಅದು ಕೂಡ ಪ್ರಪೋಸಲ್ ಎಲ್ಲ ಕಳಿಸಿದ್ದೀವಿ. It is in approval stage. ಅದೊಂದು ಬಿಟ್ಟರೆ ಈಗ ಇದು ಅಪ್ರೂವ್ ಆಗಿ 435 ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಮಳೆಗಾಲಕ್ಕೆ ಮುಂಚೆ ಆಗಿತ್ತು. ಬಟ್ ಮಳೆಗಾಲ ಟೈಮಲ್ಲಿ ನಾವು ಇದನ್ನು ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ನಾವು ಇದನ್ನು ಡಿಸೈನ್ಸು ಇದೇನೇನಿದೆ ಅನಾಲಿಸಿಸ್ ಮಾಡಿಕೊಂಡು ಸ್ಯಾಂಕ್ಷನ್ ಮಾಡಿಕೊಂಡು, ಟೆಂಡರ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ವಿ. So as soon as completion of this rainy season, we started this work. ನಾವಿಲ್ಲಿ ಶುರು ಮಾಡ್ತಾ ಈಗೇನು ನಾವು ಮಾಡ್ತಾ ಇದ್ದೀವಿ ಅಂದರೆ, ಈ ಏನು ಪೋರ್ಷನ್ ಇತ್ತು ರೋಡಿಂದ ಲ್ಯಾಂಡ್ ಸ್ಲೈಡ್ ಆಗ್ತಾ ಇತ್ತು. ಮೋರ್ ಸ್ಲೈಡ್ ಪ್ರೋನ್ ಏರಿಯಾ ಇದು ಆ ಜಂಕ್ಷನ್. ಅದನ್ನು ಏನು ಸ್ಲೈಡ್ ಆಗಿತ್ತು, ಅದನ್ನು ನಾವು ಜಸ್ಟ್ ಒಂದು ರಿಟೈನಿಂಗ್ ವಾಲ್, ಅಂದರೆ ಅಲ್ಲಿಗೆ ಆ ಹೈಟಿಗೆ ಹೆಚ್ಚು ಕಮ್ಮಿ 16ರಿಂದ 18 ಮೀಟರ್ ತನಕನೂ ಹೈಟ್ ಬರ್ತಾ ಇದೆ. ಅದಕ್ಕೆ ಸೂಟಬಲ್ ಡಿಸೈನ್ ಏನಿದೆ ಅಂತ ನಾವು ಶಿವಕುಮಾರ್ ಅಂತ ನಮ್ಮಲ್ಲಿ ಎಂಪೆನಲ್ಡ್ ಡಿಸೈನರ್ ಅವರು, and he's more expert in doing these type of retaining walls in a very good way. So ಅವ್ರನ್ನ ಕನ್ಸಲ್ಟ್ ಮಾಡಿ, ಅವರಿಂದ ಪ್ರಿಲಿಮಿನರಿ ಅನಾಲಿಸಿಸ್ ಮಾಡಿಕೊಂಡು, DPR ಮಾಡಿಕೊಂಡು, ನಾವು ಟೆಂಡರ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಿ. ಈಗ ಮಳೆಗಾಲ ಆಗ್ತಿದ್ದಂತೆ ಸ್ಟಾರ್ಟ್ ಮಾಡಿದ್ವಿ. CV Chandrashekhar ಅಂತ ಕಾಂಟ್ರಾಕ್ಟ್ರು ಮಾಡ್ತಾ ಇದ್ದಾರೆ ಈಗ ಅದನ್ನು. ಸೊ ಈಗ ನಾವು ಏನಲ್ಲಿ ಮಾಡ್ತಾ ಇದೀವೋ, ಆ ಜಾಗದಲ್ಲಿ ಅಗ್ಲ ಮಾಡ್ಕೊಂಡು ಏನು ಮಾಡ್ತಿದ್ವಿ, ಅದರಲ್ಲಿ ಎಲ್ಲೂ ಕೂಡ ಯಾವ ಮರ ಆಗಲಿ ಇದಾಗಲಿ ಯಾವುದೂ ಕೂಡ ಇಲ್ಲ. ಜಸ್ಟ್ ಏನು ಅದೇನು ಲ್ಯಾಂಡ್ ಈ ಬೀಳ್ತಾ ಇತ್ತಲ್ಲ, ಆ ಬಾಟಮಲ್ಲಿ ನಾವು ಫೌಂಡೇಶನ್ ಮಾಡಿಕೊಂಡು ವಾಲ್ ಎತ್ತುತ್ತಾ ಇದ್ದೀವಿ. ಇನ್ ಬಿಟ್ವೀನ್ ವಾಲು ಮತ್ತು ರೋಡ್ ಮಧ್ಯದಲ್ಲಿ ಲೇಯರ್ ಬೈ ಲೇಯರು ಕಾಂಪ್ಯಾಕ್ಷನ್ ಮಾಡಿಕೊಂಡು ವೈಡನಿಂಗ್ನ ನಾವು ಕ್ರಿಯೇಟ್ ಮಾಡ್ಕೋತಾ ಇದ್ದೀವಿ. This much of work only we are doing. ನಮಗೂ ಏನಾಗಿದೆ, ಟೈಮ್ ಬೌಂಡ್ ವರ್ಕ್ ಆಗಿದೆ. ಈಗ ಮಳೆಗಾಲ ಕಟ್ ಆಫ್ ಆಯಿತು. ನಿಮ್ಗೆ ಗೊತ್ತಿದ್ದಂಗೆ ಈಗ ಹೆವಿ ರೈನ್ಫಾಲ್ ಏರಿಯಾ ಹುಲಿಕಲ್ ಘಾಟ್ ಏನಿದೆ, ಹೆವಿ ರೈನ್ಫಾಲ್ ಏರಿಯಾ ಅದು. ಸೊ ನಾವು ಇದು ಮಳೆಗಾಲ ಆಗ್ತಿದ್ದಂಗೆ ಇಮಿಡಿಯೇಟಾಗಿ ಈಗ ಶುರು ಮಾಡ್ಕೊಂಡಿದ್ದೀವಿ ಫೌಂಡೇಶನು. ಇದು ನಾವು ವಾಲ್ ಕಟ್ಕೋಬೇಕು, ಮತ್ತು ಇನ್ ಬಿಟ್ವೀನು ಅರ್ಥನ್ನ ಕನ್ಸಾಲಿಡೇಷನ್ ಮಾಡಿಕೊಂಡು ವೈಡನ್ ಮಾಡ್ಕೋಬೇಕು. ಅದಾದ ನಂತರ ಕಾಂಕ್ರೀಟು ಪೇವ್ಮೆಂಟ್ ಮಾಡ್ಕೋಬೇಕು ವರ್ಕು. ಅದಾದ ನಂತರ ಅದಕ್ಕೆ ಸಫಿಷಿಯೆಂಟ್ ಕ್ಯೂರಿಂಗ್ ಪೀರಿಯಡ್ ಕೊಡಬೇಕು. ಅದಾದಮೇಲೆ ಮಾತ್ರ ನಾವು ವೆಹಿಕಲ್ನ ಟ್ರಾಫಿಕ್ ಅಲೋ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಇಷ್ಟು ಆ್ಯಕ್ಟಿವಿಟೀಸ್ನ we should cover well within this season. ಹಾಗಾಗಿ ನಮಗೆ ಇದೊಂದು ಗೋಲ್ಡನ್ ಪೀರಿಯಡು. ಈ ಪೀರಿಯಡಲ್ಲಿ ಒಂದೊಂದು ಡೇನು ನಾವು ಯೋಚನೆ ಮಾಡಿಕೊಂಡು ಲೆಕ್ಕ ಮಾಡ್ಕೊಂಡು ಮಾಡ್ತಿದ್ದೀವಿ. ಟೈಮಿಂಗ್ ಈಗ DC ಸಾಹೇಬ್ರು ರಿಕ್ವೆಸ್ಟ್ ಮಾಡಿಕೊಂಡು ಹೆವಿ ಮಲ್ಟಿ ಆಕ್ಸಲ್ ವೆಹಿಕಲ್ ಏನಿದೆ ಅದನ್ನು ನಾವು ಬಂದ್ ಮಾಡಿದ್ದೀವಿ. ಈಗ DC ಸಾಹೇಬರು ಆರ್ಡರ್ ಮಾಡಿಕೊಟ್ಟಿದ್ದಾರೆ, ಮಾಡಿ ಈಗ ಫೌಂಡೇಶನ್ ವರ್ಕ್ ಮಾಡ್ತಾ ಇದ್ದೀವಿ. ಬಟ್ ಲೈಟ್ ಮೋಟರ್ ವೆಹಿಕಲ್ಲು ಅದನ್ನೆಲ್ಲ ನಾವು ಅಲೋ ಮಾಡಿದ್ದೀವಿ. ಅಂದರೆ ಒನ್ ವೇಲ್ ಹೋಗ್ತಾ ಇದೆ ಅದು. ಆ ಬಾಟಲ್ ನೆಕ್ ಪೋರ್ಷನಲ್ಲಿ ಒನ್ ವೇಲ್ ಅಲೋ ಮಾಡಿದ್ವಿ. ಯಾಕಂದರೆ ಪಬ್ಲಿಕ್ ನಾವು ಕನ್ವೀನಿಯನ್ಸು ಮತ್ತು ಇದನ್ನು ನಾವು ಕನ್ಸಿಡರ್ ಮಾಡಿಕೊಂಡು ಇದನ್ನು ಪ್ಯಾರಲಲ್ ಮಾಡಿಕೊಂಡು ಟ್ರಾಫಿಕ್ ಬಿಟ್ಕೊಂಡು we are managing as such. ಏನು ಈಗ ಇದಾಗ್ತಿದ್ದಂತೆ ನಾವು ಮಲ್ಟಿ ಆಕ್ಸಲ್ ವೆಹಿಕಲ್ ಆದಿಯಾಗಿ ಎಲ್ಲ ವೆಹಿಕಲ್ನು ಅಲೋ ಮಾಡ್ಬೋದು. ಅವಾಗ ಈ ಘಾಟ್ ಏನಿದೆ ಇದು ನಮಗೆ ಟ್ರಬಲ್ಲೆಸ್ ಘಾಟ್ ಆಗ್ತದೆ. ಯಾವಾಗಿದ್ರೂ ನಮಗೆ ಇದರಲ್ಲಿ ಕಣ್ಮುಚ್ಕೊಂಡು ಓಡಾಡ್ಬೋದು, ಅಷ್ಟು ಫ್ರೀ ಆಗ್ತದೆ. That is our main motto. ಹಾಗಾಗಿ ಹಿಂದಿಂದ ಮಾಡ್ಕೊಂಡು ಬಂದಿರೋ ಈ ಎರಡು ಬಾಟಲ್ ನೆಕ್ಕನ್ನು ಆಗ್ಬಿಟ್ರೆ it will be in a complete ಮ್ಯಾನರಲ್ಲಿ ಈ ಘಾಟ್ ಡೆವಲಪ್ ಆಗ್ತದೆ. ನಮಗೆ ಮರ ಬಂದರೆ ಅಥವಾ ನಮ್ಮ ಲ್ಯಾಂಡ್ ಇದಿಲ್ಲದೆ ಹೋದರೆ ಡೆಫಿನೆಟ್ಲಿ ಈಗ ನಾವು ರೋಡು ಎಲ್ಲ ವೈಡನಿಂಗ್ ಮಾಡ್ಕೋತೀವಿ.
ಹ್ಞೂ.
ರೋಡ್ ವೈಡನಿಂಗ್ ಮಾಡ್ಬೇಕಾದ್ರೆ ನಮ್ಮ ROW ಅಲ್ಲಿ ಇದ್ರೂ ಕೂಡ ಅದು ಮರಗಳು ನಾವು ಫಾರೆಸ್ಟ್ ಅವರಿಗೆ ಪ್ರಿಯರರು ಅದನ್ನು ಮಾಡಿ ಜಾಯಿಂಟ್ ಸರ್ವೆ ಮಾಡಿಕೊಂಡು ಎಷ್ಟು ಮರ ನಮ್ಮ ವೈಡನಿಂಗ್ ಪೋರ್ಷನ್ ಬರ್ತದೆ ಅಂತ ಮಾರ್ಕ್ ಮಾಡಿಕೊಂಡು ಅದಕ್ಕೆ ಅವ್ರ ಪ್ರಕಾರ ಅಫಾರೆಸ್ಟೇಷನ್ಗೆ ನಾವು DPR ಅಲ್ಲೇ ದುಡ್ಡು ಇಟ್ಕೊಂಡಿರ್ತೀವಿ. ಅದನ್ನು ಕೂಡ ನಾವು ರೆಮಿಟೆನ್ಸ್ ಮಾಡ್ತೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ. ಮಾಡಿಬಿಟ್ಟು ಆಮೇಲೆ ಅವ್ರು ಅವ್ರ ಪ್ರೊಸೀಜರಲ್ಲಿ ಅದನ್ನು ಟೆಂಡರ್ ಕರೆದ್ಬಿಟ್ಟು ಮರ ಕಟಾವು ಮಾಡ್ಬಿಟ್ಟು ಕೊಟ್ಟ ಮೇಲೇ ನಾವು widening work we are taking up.
ಇದು ನಮ್ಮ ಡಿವಿಷನ್ ಅಂತಲ್ಲ, ಎಲ್ಲ ಕಡೆಗೂ we are following the same system. Likewise ಇಲ್ಲೂ ಕೂಡ ನಮ್ಗೆ ಆ ಥರ ಮರಗಳು ಬಂದು ಆ ಥರ ಎಲ್ಲ ಇದ್ದಿದ್ರೆ definitely we could have been ಅದನ್ನು ಪ್ರೊಸೀಜರ್ ಮಾಡ್ಕೊಂಡೇ ಮಾಡ್ತಿದ್ವಿ. ಬಟ್ ಇಲ್ಲಿ ಏನಾಗ್ತಿದೆ, ಖಾಲಿ ಲ್ಯಾಂಡ್ ಇದ್ದಿದ್ದು ಲ್ಯಾಂಡ್ ಸ್ಲೈಡ್ ಆಗ್ತಿದೆ ಬಿಟ್ಟರೆ ಅಲ್ಲಿ ಯಾವ ಥರದ ಮರ ಆಗಲಿ ಇದಾಗಲಿ ನಾವು ಯಾವುದು ಕಟ್ ಮಾಡೋದಿಲ್ಲ. ಆ ವಿಸಿನಿಟಿಯಲ್ಲಿ ಯಾವ ಮರಗಳು ಕೂಡ ಇಲ್ಲ. ಜಸ್ಟ್ ಏನು ಇರೋ ಅಂಥದ್ದು ಇದನ್ನು ನಾವು ಫೌಂಡೇಶನ್ ಮಾಡಿಕೊಂಡು ಲೇಯರ್ ಬೈ ಕಾಂಪ್ಯಾಕ್ಷನ್ ಮಾಡಿಕೊಂಡು ಆ 18 ಮೀಟ್ರ್ ಹೈಟಿಗೆ ನಾವು ವೈಡನ್ ಮಾಡ್ಕೊತಿದ್ದೀವಿ ಅಷ್ಟೇ. ಅಲ್ಲಿ ಯಾವ ಮರ ಆಗಲಿ ಇದಾಗಲಿ ಎಗೆನೆಸ್ಟ್ the norms ನಾವು ಯಾವುದೂ ಕೂಡ ಅದನ್ನು ಡಿಸ್ಟರ್ಬ್ ಮಾಡಿಲ್ಲ ಅಥವಾ ಎನ್ವಿರಾನ್ಮೆಂಟಿಗೆ ಹೆಜಾರ್ಡ್ ಆಗುವಂಥ ಆ್ಯಕ್ಷನ್ ಕೂಡ ನಾವು ಮಾಡ್ತಾ ಇಲ್ಲ. We are considering all such aspects and we are well aware of that. ಅದ್ರ ಬಗ್ಗೆ ನಾವೆಲ್ಲದೂ ಕ್ರಮ ತೊಗೊಂಡಿದ್ದೀವಿ, ಏನೂ ಇದಿಲ್ಲ, ಆ ಥರದ್ದು ಯಾವುದೂ ನಾವು ವೈಲೇಟ್ ಮಾಡಿಲ್ಲ. ನಾನು BS Nagesh ಅಂತೇಳಿ, executive engineer, PWD Shivamogga regular division.